ಹೇ.
ಹಂಗೆ ಹೊಡೀರಿ, ಹಂಗೆ ರೋಡ್ಗೆ. ಎರಡು ಒಟ್ಟಿಗೆ ಬಿಡ್ರಿ. ಹಾಂ. ಹ್ಞೂ, ಹಿಂಗೆ ಬಂದ್ಬಿಡ್ತೀರಾ?
ಹಾಂ. ಹಾಂ.
ಹಾಂ, ತಮ್ಮ ಹೆಸರು ಹಂಗೆ ಅಡ್ರೆಸ್ಸು ಮೊಬೈಲ್ ನಂಬರ್ ಮೂರು ಒಟ್ಟಿಗೆ ಹೇಳ್ಬಿಡಿ.
ನಮ್ಮ ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ, ಬಿಳುಗುಂಬ ಪೋಸ್ಟು, ಕುಟ್ಕಲ್ ಹೋಬ್ಳಿ, ಕೂನ್ಮುದ್ನಳ್ಳಿ ಅಂತ. ನನ್ನ ಹೆಸರು ಶಿವರಾಜಯ್ಯ. ನನ್ನ ಮೊಬೈಲ್ ನಂಬರು 9008421539.
ಸುರಾಜಣ್ಣರೇ, ಇವು ಕಟ್ಸ್ಕೊಳ್ಳು.
ಹಾಂ, ನಾಲ್ಕು ನಾಲ್ಕಲ್ಲಾಗವೆ.
ಹಾಂ, ನಾಲ್ಕು ನಾಲ್ಕು ಅಲ್ಲಾಗಿದ್ದಾವ?
ಹಾಂ.
ಕೂಟ ನೀವು ಮಾಡ್ದೆಲ್ಲ ತಗೊಂಬಂದವಣ್ಣ?
ಇಲ್ಲ, ನಾನೇ ತಗೊಂಬಂದವು.
ತಗೊಂಬಂದು. ಹಾಂ
ಇದು ಕೈಲಂಚ್ ಪಕ್ಕ, ಗುನ್ನೂರು ಪಕ್ಕ ತಿಪ್ಸಂದ್ರ ಅಂತ ಅದೇ, ಅಲ್ಲಿ ತಗೊಂಬಂದೆ ಸ್ವಾಮಿ.
ಹಾಂ ಹಾಂ ಹಾಂ. ಬೆಲೆ ಏನಾಗಿದ್ದಾವೆ?
1.5 ಲಕ್ಷ ಅದು.
1.5. ಕೆಲಸ ಎಲ್ಲ ಮಾಡೋರೆ?
ಕೆಲಸ ಚೆನ್ನಾಗಿ ಮಾಡ್ತವೆ.
ಹಾಂ ಹಾಂ ಹಾಂ. ಗಾಡಿ ಇದೆಯಾ ನಿಮ್ಮ ಹತ್ರ?
ಹಾಂ, ಟೈರ್ ಗಾಡಿ ಅದೇ.
ಟೈರ್ ಗಾಡಿ ಐತೆ. ಹಾಂ ಹಾಂ ಹಾಂ.
ಇವಕ್ಕೂ ಎಲ್ಲ ಮೇಂಟೆನೆನ್ಸ್ ಏನು ಮಾಡ್ತಾಯಿದ್ದೀರಾ?
ಇವಕ್ಕೂ ಅದೇ ತಿಂಡಿನೇ ಮಾಮೂಲಿ ರವೆ ಬೂಸ, ಚಕ್ಕೆ ಬೂಸ, ಹುಳ್ಳಿ ನುಚ್ಚು, ಮುಸುಕಿನ ಜೋಳ ನುಚ್ಚು, ಕಡಲೆ ಒಟ್ಟು ಇಷ್ಟು ಹಿಂಡಿ ಹಿಂಗೆ ಕೊಡ್ತೀನಿ ಸ್ವಾಮಿ.
ತಿಂಡಿ. ಹ್ಞೂ ಹ್ಞೂ ಹ್ಞೂ. ಇವಕ್ಕೆ ಓರಿ ಕೊಡಿಸಿ ಫಲ ಇದು ಮಾಡ್ತೀರಾ ಇಲ್ಲ ಅಂದರೆ ಬರೀ ಕೆಲಸಕ್ಕೆ?
ಇಲ್ಲ ವರಿ ಕೊಡಿಸ್ತೀನಿ, ಅದೇ ಪಿಚಿಂಕೆರೆ ಪುಟ್ಟಣ್ಣಂದು.
ಹಾಂ, ಹೌದು, ಓರಿ ಕೊಡಿಸ್ತೀರಾ.
ಹಾಂ, ಯಾರ ಬಂದರೆ ಮಾರ್ತೀವಿ, ಇಲ್ದರೆ ಕೊಡಿಸ್ತಾ ಇರೋದೆ.
ಹಾಂ ಹಾಂ ಹಾಂ. ಅಂದರೆ ನೀವು ಎಂಡನ ತಗೊಂಬರ್ತಾ ಇರ್ತೀರಾ, ಕೊಡ್ತಾ ಇರ್ತೀರಾ ಒಂದು ಜೊತೆ ಯಾವಾರು ಒಳ್ಳೆವು?
ಹಾಂ ಹಾಂ, ಒಳ್ಳೆವು ಇರ್ಬೇಕು. ಇವು ಏನು ಅಂತೆ ಎರಡೆರಡಲ್ಲಿ ಇರಬೇಕಾಯ್ತು, ನಾಲ್ಕಲ್ಲಿ ಹೊಂಟಾಗವೆ.
ಹಾಂ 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 ಹಾಂ. ಇಲ್ಲಿ ಆದರೂ ಚೆನ್ನಾಗಿ ಸಾಕಿದ್ದಾರೆ, ಮೈ ಕಟ್ಟಾಗಿರ್ಬೋದು ಎಲ್ಲ ತುಂಬ ಚೆನ್ನಾಗಿದೆ ಕೊಳ್ಳೆಲಿ.
ಹ್ಞೂ, ಇನ್ನೂ ಚೆನ್ನಾಗಿರೋ ತರಬೇಕಾಯ್ತು, ಏನು ಮಾಡ್ತೀರಿ?
ಹಾಂ ಹಾಂ ಹಾಂ. <laughs> ನೀವೆಲ್ಲ ಪಕ್ಕಾ ಶೋಧನನೇ ಕಟ್ಟೋದು, ಜಾತಿಲೆಲ್ಲ ಫೈನ್ ಆಗಿರುವಂಥದ್ನೇ.
ಹಾಂ
ವ್ಯಾಪಾರಕ್ಕೆ ಬಂದರೆ ಕೊಡ್ತೀರಾ?
ಹ್ಞೂ,
ಹಾಂ ಹಾಂ ಹಾಂ. ಹಾಂ, ಯಾಕೆ ಪಿಚ್ಚನಕೆರೆ ಪುಟ್ಟಣ್ಣ ಅವ್ರದ್ದೇ ಓರಿ ಸೆಲೆಕ್ಟ್ ಮಾಡಬೇಕು ಅಂತ ನೀವು?
ಅದಕ್ಕೆ ಒಳ್ಳೊಳ್ಳೆ ಕರ ಬಿದ್ದವಂತೆ.
ಹಾಂ
ಅದು ಎಗ್ಲೂರು ಬೆಡ್ಲೈನು ಹಳೆ ಓರಿ ಅಂತ, ಏಳ್ಗಳ್ಳಿ ಓರಿ ಅಂತ.
ಹಾಂ,
ಅದಕ್ಕೆ ಅದನ್ನ ನನಗೆ ಓರಿ ಇಷ್ಟ ಆಯಿತು, ಅದು ಕೊಡಿಸ್ತಾ ಇದ್ದೀನಿ.
ಅದು ಕೊಡ್ಸಿದ್ರಾ? ಹಾಂ ಹಾಂ. ಮುಂಚೆದು ಬಸ್ತಿ ಓರಿ ಬ್ಲಡ್ ಲೈನ್ ಸೆಲೆಕ್ಟ್ ಮಾಡ್ತಿದ್ರಿ ಮುಂಚೆ.
ಹಾಂ, ಈಗ ಎಗ್ಲೂರು ಬೆಡ್ ಲೈನ್ದು.
ಹಾಂ ಹಾಂ ಹಾಂ. ಎರಡು ನಿಮಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿದ್ದಾವೆ, ಬಸ್ತಿ ಓರಿದೊಂದು, ಹೆಗ್ನೂರೊಂದು.
ಹಾಂ ಹಾಂ
ಈ ವಸ್ತು ಕೂಡ ಬಸ್ತಿ ಓರಿ ಮಗಳೇ.
ಹಾಂ, ಅದು ಬಸ್ತಿ ಓರಿ ಮಗಳೇ ಅದು.
ಹಾಂ.
ಅದೇ ಚೆನ್ನಾಗಿ ಹೋಗೋದು ಗಾಡಿಗೆ ಇದು.